ದಿನ ಮಾತ ಕುಲಾಲ ಬಾಂಧವರಿಗ್, ಹಿರಿಯಕ್ಲೆಗ್, ಕಿರಿಯಕ್ಲೆಗ್, ಅಂಚನೆ ಮಾತ ಬಂಧು ಮಿತ್ರರಿಗ್ಲ ತರೆತಗ್ಗಾದು ಬೇರಿ ಬಗ್ಗಾದು ಸೊಲ್ಮೆ ಸಂದಾವೆ. ಇನಿತ ಕುಂಭ ಕಲಾವಲಿ ಕುಲಾಲ ಕಲ ಸೇವಾಂಜಲಿ ಈಲೇಸಿಡು ನಮ್ಮ ಪಾತ್ರ ಕಲಾವೇದಿಕೆಡು ಬೆನ್ನಿ ಬೆಂದಿನ ಕಲಾವಿದರ್ನ ಪುದರು ಪುದರ್ದೊಟ್ಟಿಗೆ ಕಾರ್ಯಕ್ರಮ ಕೊರಿಯರುಗುಲ್ಲ. ಸುರುಕಾದು ಸರ್ವ ವಿಘ್ನ ನಿವಾರಕೆ ಐನ ಮಹಾಗಣಪತಿ ದೇವಿನ ಸುಗಿಪುದೊಟ್ಟುಗು ನೃತ್ಯ ವೈಭವ.
महागणपतिं महागणपतिं मनसा स्ಮರಾಮಿ. ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ. ಮಹಾದೇವಸುತಂ ಮಹಾದೇವಸುತಂ ಗುರುಗುಗನುತಂ ಮಾರಕೋಟಿ ಪ್ರಕಾಶಂ ಶಾತಂ ಮಹಾಕಾವ್ಯನಾಟಕಾದಿಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನಮೋದಕಪ್ರಿಯಂ ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ ಮನಸಾ ಸ್ಮರಾಮಿ.
ಸರ್ವಧರ್ಮದ ತುಳುನಾಡು ಶ್ರೇಷ್ಠವಾಯಿನವೇ ನಮ್ಮ ಕುಲಾಲ ಸಮುದಾಯ. ಕುಲಾಲಿರು, ಕುಂಬಾರಿರು, ಮೂಲಿರು ಪಂಡದು ಬೇತೆ ಬೇತೆ ಪುದರ್ನು ಪಡೆಯಿನಕ್ಲು ನಮ್ಮ. ಊರ ಪರ ಊರುಡು ನಮ್ಮ ಸಮಾಜಗೂ ಅವ್ವವೇ ಊರುದ ಬೇತೆ ಬೇತೆ ಪುದರ್ಲು ಉಂಡು. ಬಂದುಲೆ ನಮ್ಮನ ಮೂಲ ಕಸುಬು ಪಂದಿತ್ತನಾಡ ಮಣ್ಣುಡು ಮಣ್ಣುದ ಕರ ಮಲ್ಪಿನವು. ಮನುಷ್ಯನ ಅಂಗಾಯಿನ ಬಂಚದ ಕರಿಕು ಮುಟ್ಟಾಯಿನನೇ ಗಂಜದ ಕರ. ಮಣ್ಣದ ಕರಟು ಮಲ್ತಿನ ಗಂಜಿ ಆರೋಗ್ಯವಾದ ಪುಂಡು, ಬಿಸೆಳ್ಳು ಮಲ್ತಿನ ಕಜುಪು ರುಚಿಯಾದ ಪುಂಡು. ಕರ ಅಪುನಿ ಮಣ್ಣುಡು, ನಮ್ಮ ಉಣ್ಪಿನ ಅರಿಯ ಅಪುನ್ಲ ಮಣ್ಣುಡು, ಕಡೇಕ್ ನಮ್ಮನ ದೇಹ ಸೇರುಳ್ಳ ಮನ್ನಿಗೆ. ಅಂಚಾದು ಈ ಸಮಾಜಕ್ಕೂ ಸಂಬಂಧಪಟ್ಟಿನಂಚಿನ ಒಂಜಿ ಪದ್ಯ ಗೀತೆ ಪಚ್ಚಪಾಡುಗ ಈ ಪದ್ಯನು ಬರಿತಿನಾರಿ ನಮ್ಮೂರೇ ಐನಂಚಿನ ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಇಂಬಿರು.
ಕುಂಬಾರರು ನವಿ ಕುಲಾಲರು, ಮೂಲ್ಯರು ನವಿ ಮೂಲಜರು. ಕುಂಬಾರರು ನವಿ ಕುಲಾಲರು, ಮೂಲ್ಯರು ನವಿ ಮೂಲಜರು. ಪ್ರಜಾಪತಿ ಒಡೆಯರು ಕುಂಬಾರರೇ, ಮನುಕುಲದ ಮೂಲ ಮನುಜರೇ. ಪ್ರಜಾಪತಿ ಒಡೆಯರು ಕುಂಬಾರರೇ, ಮನುಕುಲದ ಮೂಲ ಮನುಜರೇ. ಕುಂಬಾರರು ನವಿ ಕುಲಾಲರು, ಮೂಲ್ಯರು ನವಿ ಮೂಲಜರು. ಕುಂಬಾರರು ನವಿ ಕುಲಾಲರು, ಮೂಲ್ಯರು ನವಿ ಮೂಲಜರು. ಹೊತ್ತು ಹೊತ್ತಿಗೆ ಮಣ್ಣಲ್ಲಿ ದುಡಿಯುತ್ತ ಮಣ್ಣಲ್ಲಿ ಹೊನ್ನನು ಕಂಡವರು. ನೇಮ ನಿಷ್ಠೆಗೆ ನೀತಿ ನಿಯತ್ತಿಗೆ ಒಂದೇ ಹೆಸರು ಕುಂಬಾರರು. ಹೊತ್ತು ಹೊತ್ತಿಗೆ ಮಣ್ಣಲ್ಲಿ ದುಡಿಯುತ್ತ ಮಣ್ಣಲ್ಲಿ ಹೊನ್ನನು ಕಂಡವರು. ನೇಮ ನಿಷ್ಠೆಗೆ ನೀತಿ ನಿಯತ್ತಿಗೆ ಒಂದೇ ಹೆಸರು ಕುಂಬಾರರು. ಭಕ್ತಿ ಭಜಿಸುವ ಭಕ್ತರು ನಾವು, ಭಕ್ತ ಕುಂಬಾರರ ವಂಶಜರು. ಕುಂಬಾರರು ನಾವೇ ಕುಲಾಲರು, ಮೂಲ್ಯರು ನಾವೇ ಮೂಲಜರು. ಕುಂಬಾರರು ನಾವೇ ಕುಲಾಲರು, ಮೂಲ್ಯರು ನಾವೇ ಮೂಲಜರು.
ತುಳುನಾಡದ ಗಂಡು ಕಲೆ ಯಕ್ಷಗಾನ. ಈ ಒಂಜಿ ರಂಗುಡು ನಮ್ಮ ಕುಲಾಲ ಬಾಂಧವಿರು ಮಿಂಚಿದು ನಕ್ಷತ್ರ ಆಯಿನ ಉಂಡು. ಶ್ರೀಯುತ ಬಾಬು ಗುತ್ತಡ್ಕ ಇಂಬೆರು ಮೇಳುಡು ವೇಷ ಪಾಡದು ಅವೇತೋ ಯಕ್ಷಗಾನ ಕಲಾವಿದರಿಗೂ ಗುರುಕುಲು ಆತಿರು. ಅಂಚನೆ ಅವೇತೋ ಯಕ್ಷಗಾನ ಕಲಾವಿದರಿಗೆ ಆಸರಿ ಆತಿರು. ಅವೇ ರೀತಿಡು ಸದಾಶಿವ ಕುಲಾಲ್ ವೇ ಅಶ್ವಥ್ ಮಂಜನಾಡಿ ಮುಕ್ಳು ಮಾತಿರ್ಲ ಈ ಒಂಜಿ ರಂಗುಡು ಮಿಂಚಿದ ನಕ್ಲು. ಅಂಚಾದ ನಮ್ಮ ಇತ್ತೆ ಯಕ್ಷಗಾನದಂಚಿ ತಿರ್ಗು ತೂಕಾತೆ ತೂಕಾತೆ.
ಬೊಬ್ಬನೆ ಬಿಡು ಬಿಡು ಚಿಂತೆಯ, ಒಬ್ಬನೇ ಬಿಡು ಬಿಡು ಚಿಂತೆಯ ರಿಪುಗಳ ಸಂಬರಿವೆನು ಬಿಡವೇ. ತಪ್ಪದೆ ಚಕ್ರವ್ಯೂಹವ ತಟರ ನಿಸುವೆನು ಯಮಗೆ.
ತುಳುನಾಡು ನಾಟಕ ಪನ್ಪಿನವು ಜನ ಮೆಚ್ಚುಗೆ ಪಡಿನ ಕಲಾವೇದಿಕೆ. ಈ ಒಂಜಿ ರಂಗುಡು ನಮ್ಮ ಕುಲಾಲ ಬಾಂಧವಿರು ಬಂಚಿದ ಪಡಿಕ್ಲ ಹವ್ಯಾಸಿಯಾದ ಉಲ್ಲೇರು. ಬಂದುಲೆ ತುಯ್ಯರ ಪೊಂಡ D S Bollur, Rama Bisirodu, Thimmappa Kulal, Chidananda Adyapadi, H K Nayanad, Uday Kulal, Lokesh Kuttar ಮುಕ್ಳು ಮಾತಿರ್ಲ ತನ್ನ ಮನಸ್ಸುದಲೇ ಅವೇತೆ ಬೇನೆ ಬೇಜಾರಿತ್ತನಾಂಡಲ ಅವಿನ ಮಾತಿಲ್ಲ ದೂರ ಮಲ್ತದು ಪ್ರೇಕ್ಷಕರೇನು ನಲಿಪಾದು ತೆಲಿಪಾದು ಸಮಾಜಕ್ಕೂ ಒಂಜಿ ಎಡ್ಡೆ ರೀತಿದ ಸಂದೇಶನ ಕೊರ್ದು ಅಭಿನಯ ಮಲ್ತನಗ್ಲಿ. ಅಂಚಾದ ನಮ್ಮ ಇತ್ತೆ ನಾಟಕನು ತೂದು ಬರ್ಕಾತೆ.
ಬಾಲೆ, ಇನಿ ನನ್ನ ಟೀಚರ್ ಕ್ಲಾಸ್ ಪಿದಾಯಿ ಕುಲ್ಲದೇರಾ?
ಅಂದು ಪೊಪ್ಪ.
ತಾಯಿ
ಟೀಚರ್ ಪಂಡೇರು ನಿಕುಲು ಎಡ್ಡೆ ಕಲ್ತಿಂಡ ಮಲ್ಲಾಯ್ ಬೊಕ್ಕ ಕಾರೆ ಮಲ್ಲ ಮಲ್ಲ ಗಾಡಿನ ಮತ ಪೋಲಿಂದು.
ಐಕ್
ಐಕೆ ಅಂಕೇಂಡ ಬೊಕ್ಕ ಈಡ್ದಾಯ ಬಸ್ ಬರ್ಪುನಿ. ದಾದೆ ಪೊಪ್ಪ ನಮ ಇಂಚನೆ ಎಪ್ಪುನ ಎಲ್ಲಿಯ ಗಾಡಿ ಮಲ್ಲ ಗಾಡಿ ದೊತನಾಡು ಪೊಪ್ಪ ಈಲ ಚುರ್ ಬಂಗ ಬರೋಡು ಶ್ರೀಮಂತಿರಾವುಡ್ ನಮ.
ಏತ ಬಂಗ ಬತ್ತನಲ್ಲ ಕೊರ್ಪುನಾರ ಆರತ ಬಾಲೆ ಐಕೆ ತಿಕಿನೆಟ್ ಖುಷಿ ಪೊಡು ಆತೆ. ಎಂಚಿನ
ಅವು ಮುರಾಯಿನ ಎಕ್ಸಾಮ್ the paper.
ಐವಡಿ ಇರುವ ಈತೇನಾ?
ಏತು ಬಂಗ ಬತ್ತಂಡಲ ಕೊರ್ಪುನಾರ್ ಆರತೆ ಐಕೆ ತಿಕ್ಕಿನೇಟ್ ಖುಷಿ ಟುಪ್ಪೋಡು.
ನಮ ದೇವರಿಗೂ ಮುಟ್ಟದಗ್ಲು ಪನ್ಪಿನೇಕ್ ಕರಿಪುಯಿ ಕಾಲಡು ಒಂಜಿ ಪಿಕ್ಚರ್ ಬತ್ತಿತ್ತುಂಡು. ಅವೇ ಭಕ್ತ ಕುಂಬಾರ. ಇತ್ತೆ ಭಕ್ತ ಕುಂಬಾರ ಪಿಕ್ಚರ್ದ ಒಂಜಿ ಪದ್ಯಗ್ ಅಭಿನಯ.
ವಿಠಲ ಪಾಂಡುರಂಗ ವಿಠಲ, ನಾನು ನೀನು ನೆಂಟರಯ್ಯ, ನಾನು ನೀನು ನೆಂಟರಯ್ಯ, ನಮಗೆ ಭೇದ ಇಲ್ಲವಯ್ಯ, ನಾನು ನೀನು ನೆಂಟರಯ್ಯ, ನಮಗೆ ಭೇದ ಇಲ್ಲವಯ್ಯ. ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ವಿಠಲ. ಮಣ್ಣಲ್ಲಿ ಮಡಿಕೆ ಕುಡಿಕೆ ಮಾಡು ಕಾಯಕ ಹಿಡಿದ ಕುಂಬಾರ ನಾನು, ಮಣ್ಣಲ್ಲಿ ಮಡಿಕೆ ಕುಡಿಕೆ ಮಾಡು ಕಾಯಕ ಹಿಡಿದ ಕುಂಬಾರ ನಾನು. ಜೀವಿಗಳೆಂಬೋ ಬೊಂಬೆಯ ಮಾಡು ಬ್ರಹ್ಮನ ತಂದೆ ಕುಂಬಾರ ನೀನು, ಬ್ರಹ್ಮನ ತಂದೆ ಕುಂಬಾರ ನೀನು. ವಿಠಲ ಪಾಂಡುರಂಗ ವಿಠಲ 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 ವಿಠಲ.
ನಮ್ಮ ದೇವರಿಗ ಏತು ಮುಟ್ಟದಗ್ಲು ಪನ್ಪಿನೇನು ನಿಕ್ಲ ತುಯರತೆ. ಅಂಚನೆ ನಮ್ಮ ದೈವಲಿಗ್ಲ ಆತೇ ಮುಟ್ಟದಗ್ಲು. ಅಪ್ಪೆ ಕಲ್ಲುಟ್ಟಿಗು ಬಲಸುನಕ್ಲು ನಮ್ಮಕ್ಲೆ. ಕೋಲ ನೇಮದಾನಿ ದೈವಗ ನುಡಿ ಬಂಡದು ವಸೆ ಬರ್ಪುಲಕ ಮನ್ಪುನಕ್ಲ ನಮ್ಮಕ್ಲೆ. ದೈವ ಚಾಕರಿಡು ನಮಕ್ ಸುರುತ ಮಾನ್ಯತೆ ಉಂಡು. ಅಂಚಾದ ನಮೈತೆ ಜಾತ್ರೆಗ್ ಪೋದು ಬರ್ಕಾತೆ.
ಒಂಜಿ ರಾಜ್ಯ ಸರ್ವೆಡಲ ನಮ್ಮ ಆರಾಧನೆ ಮಂತಂಬತ್ತನ ದೈವಲೆಗ್ ಧೂಪಕೊರ್ಪ ಧೂಪಕೊರ್ಪ ಧೂಪಕೊರ್ಪ. ಕಾಲಾದ ಕಟ್ಟು ವರ್ಷಾದ ಮೆಚ್ಚಿ ಹಿರಿಯಾಕ್ಲು ಮಂತಂಬತ್ನ ಕಟ್ಟು. ಆ ಕಾಲ ಪೋಂಡು ಈ ಕಾಲ ಬತ್ತಂಡು ಈ ಕಾಲ ಎಂಕ್ಲೆಗನ್ನ ಪೆದ್ದುಂಡ ಅಪ್ಪ ತಾಂಕಂಡ ಸರಿಸಮಾನವಾಯನ ಚಿತ್ತನ ಶಕ್ತಿಲೇನು ತೂವಡು ಒಂಜಿರ ಗಂಧ ಪತ್ತುಡು ಅಂಪನ ಅಪೇಕ್ಷೆ ದೀವೊಂದು ಬತ್ತನ ಚಿತ್ತನ ಸಂಸಾರ. ಇನಿತಾತ ಪೊರ್ತು ಚಾಕಿರ್ದ ಬಾಲೆನ್ ಲೆಪುಡಾದು ಕೊರ್ಪಾಯಿ ಎಣ್ಣೆ ಲಪ್ಪಾಯಿ ಪಡಿಯಾರಿ ಮೀಪಾಯಿ ನೀರು ತುತ್ತಾಯಿ ದಲ್ಯ ಶಾಸ್ತ್ರ ಬಗೆದ ತಪ್ಪುಪ್ಪು ಆ ತಪ್ಪುತ್ತನಲ ತಪ್ಪುನು ಒಪ್ಪು ಮನ್ಪಾದು ಕೊರ್ದು ಪಾಪನು ಪಾವನ ಮಂತದು ಈ ಕಾಲದ ಬತ್ತಿ ಕಾಲದ ಗೊಂತುನು ಪತ್ತೊಂದು ಈ ಮನ್ನದ ಆಧಾರನು ದುಂಬುದಿಯೊಂದು ನಂಬಿ ಸಂಸಾರದ ಭಕ್ತಿ ದಂಚಿತೂದು ಯಾನು ಪನ್ಪುನ ಪಾರ್ಯತ್ತು ಗ್ರಾಮದ ಅಸುರಣ್ಯರು ಮನ್ಪುನ ಪಾರಿಮಂತೊಲ್ಲ ಗುತ್ತು ಮಡಸ್ಥಾನದ ಮನ್ಪುನ ಪಾರಿಮಂತೊಲ್ಲ ನಂಬಿ ಸಂಸಾರ ಮನ್ಪುನ ಪಾರಿಮಂತೊಂದು ಆಕಾಶಡಿತ್ತನ ದೈವ ಅಂದಾಂಡಲ ಭೂಮಂಡಲವಲ್ಲ ಭೂಮಂಡಲ ಬುಡ್ಲ ನಿಕಲ ಪಡಲೆಡವನ್ಲೆ ಪಡಲೆ ಬುಡ್ಲೆ ಬೇರೆ ಬಲಿಟಾಲೆ ಏರೆ ಬಲಿ ಬುಡ್ದು ಎಂಕಲ್ ನಂಚಕನೆ ಅಪ್ಪೆ ಪೆದ್ದಿ ಮಾನವ ನಿಮಿತ್ತ ಮುಕ್ಕಾಲು ಮೂಜಿಗಲಿಗೆ ಕಠಿಣೆ ಮೊಡಾವಡೊಂದು ಸಂಸಾರ ಪತ್ತೆರ್ಲೆತ್ತದು ಮನ್ಪುನ ಮದಿಪು.
ನಮ್ಮ ಸಂಗುಡು ಬಡ ಕುಟುಂಬದ ಜೋಗ್ಲೆಗ್ ಪೆನ್ ಪೆನ್ಸಿಲ್ ಅಂಗಿ ಕುಂಟು ಪನವುದ ಸಗಾಯನ ಕೊರ್ತುನ ಮಲ್ಲ ಮನಸ್ಸುದ ಮಲ್ಲ ಗುರ್ಕಾನ್ ಅಕ್ಲುಲ್ಲೇರು. ಅಕ್ಲನಿ ಪೊರ್ತುಡು ನೆಂಪು ಮಲ್ತೊಂದು ಬಂದುಲೆ ಮದಿಮೆದಾನಿ ಖುಷಿ ಪಡುಪುನಕ್ಲಂತೂ ಮಸ್ತ್ ಜನ. ನಾಳೆಗ ಒಂಚೂರು ಕೋರಿ ತುಂಡದ ರುಚಿ ಆದಿಪ್ಪು, ಅಂಚನೆ ನಾಳೆಗ ಒಂಚೂರು ಅಮೃತದ ರುಚಿ. ಐನೊಟ್ಟಿಗೆ ಡ್ಯಾನ್ಸ್ ಇತ್ತಂಡ ಬೇತೆ ದಾಲ ಬೊರ್ಚತೆ ಅಂಚಾದು ಆ ಒಂಜಿ ಡ್ಯಾನ್ಸ್ ನಮ್ಮ ಇತ್ತ ಸಾವಿರದ ಮೆತ್ತು ತೂಕ ನೆನ್ನೊಟ್ಟಿಗೆ ಎಂಕ್ಲಿ ಒಂಜಿ ಕಾರ್ಯಕ್ರಮನು ಮುಗಿತೊಂದಿಲ್ಲ.
ಓಯ್ ತುಕ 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 ಒಂಜಿ ಎಡ್ಡೆ ಪದ್ಯ ಪಾಡ್ಲೆ. ಇಂದೇ ಪಿಲಿತ ಇಜ್ಜೆ ಪಿಲಿತ ಪಾಡ್ಲೆ. ಇಂದೇ ಪಿಲಿತ ಇಜ್ಜೆ ಪಿಲಿತ ಪಾಡ್ಲೆ. ಇಂದೇ ಓ ಸೋಮಣ್ಣ, ಕಬಾಬ್ ಕರ್ಂಚಿಂಡಿಯೇ.
ಕಬಾಬು ಕಂಚಿನಿಗೆ.